ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನನ್ನ ಮನದಾಳದ ಮಾತುಗಳು. ಯಾರ ಕೈಕಾಲು ಹಿಡಿಯಬೇಡಿ, ರಾಯರೊಬ್ಬರನ್ನು ನಂಬಿ ಸಾಕು. ಬಾಡಿದ ಹೂವಿನ ಹಾಗೆ ರಾಯರು ನಿಮ್ಮನ್ನು ಕಾಪಾಡುತ್ತಾರೆ. ಕಣ್ಣೀರು ಹಾಕಬೇಡಿ. ಬದುಕಿನಲ್ಲಿ ಅರಿಯದೆ ಹೆಜ್ಜೆಯ ನೀನಿಟ್ಟಿರುವೆ. ಹೆಜ್ಜೆ ನನ್ನದು, ದಾರಿ ನಿನ್ನದು ತಂದೆ. ಎಂತಹ ಕಷ್ಟಗಳು ಬೇಕಾದರೂ ಕೊಡು ತಂದೆ, ಆದರೆ ನನ್ನ ಶತ್ರುಗಳ ಮುಂದೆ ತಲೆಬಾಗಿಸುವಂತೆ ಮಾಡಬೇಡ ನನ್ನಪ್ಪ. ನಾವು ಯಾರನ್ನೇ ಕಳೆದುಕೊಂಡರೂ ಬದುಕಬಹುದು, ಆದರೆ ನಮ್ಮನ್ನು ನಾವೇ ಕಳೆದುಕೊಂಡರೆ ಬದುಕುವುದು ಕಷ್ಟ. ಚಿಂತೆ ಪಡಬೇಡಿ, ರಾಯರಿದ್ದಾರೆ. ದೇವರನ್ನು ನಂಬಿದ ಜೀವಕ್ಕೆ ಭಗವಂತ ಯಾವತ್ತೂ ದುಃಖ ಅಂತ್ಯ ನೀಡಲಾರ. ಜೀವನದಲ್ಲಿ ಏನೂ ಇಲ್ಲದೆ ಇರುವಾಗ ತಾಳ್ಮೆ ಬಹಳ ಮುಖ್ಯ. ಆಮೇಲೆ ಎಲ್ಲವೂ ಸಿಕ್ಕಿದ ಮೇಲೆ ವಿನಯ ಬಹಳ ಮುಖ್ಯ. ಜಗತ್ತಿನ ಅನೇಕ ಸಮಸ್ಯೆಗಳಿಗೆ ಇವತ್ತಿಗೂ ಉತ್ತರ ಸಿಕ್ಕಿಲ್ಲ. ಆದರೆ ಜಗತ್ತು ಬೆಳೆಯುವುದು ಮಾತ್ರ ನಿಂತಿಲ್ಲ. ಏಕೆಂದರೆ ಕಾಡುವ ಶಕ್ತಿಗಿಂತ ಕಾಪಾಡುವ ಶಕ್ತಿ ಬಲಿಷ್ಠವಾಗಿದೆ. ಆಲೋಚನೆಗಳು ಮತ್ತು ಉದ್ದೇಶಗಳು ಉತ್ತಮವಾಗಿರುವ ವ್ಯಕ್ತಿಗೆ ಸಹಾಯ ಮಾಡಲು ದೇವರು ಖಂಡಿತವಾಗಿಯೂ ಯಾವುದಾದರೂ ರೂಪದಲ್ಲಿ ಬಂದೇ ಬರುತ್ತಾನೆ. ನಮ್ಮ ರಾಯರಿದ್ದಾರೆ. ಸೇಡು ತೀರಿಸಿಕೊಳ್ಳಲು ಒದ್ದಾಡಬೇಡಿ. ಕರ್ಮಕ್ಕೆ ಆ ಅವಕಾಶಗಳನ್ನು ಕೊಡಿ. ಅತಿಯಾಗಿ ಪರೀಕ್ಷಿಸಬೇಡ ತಂದೆ. ಪ್ರತಿ ಬಾರಿಯೂ ಎದ್ದು ನಿಂತು ಪ್ರಯತ್ನ ಮಾಡುವ ಶಕ್ತಿ ನನ್ನಲ್ಲಿರುವುದಿಲ್ಲ ನನ್ನಪ್ಪ. ಅತಿ ಮೌನದ ಹಿಂದೆ ಹೇಳಲಾರದ ಸತ್ಯವಿರುತ್ತದೆ. ತಾಳ್ಮೆಯ ನಗುವಿನ ಹಿಂದೆ ಕಾಣದಷ್ಟು ಕೋಪವಿರುತ್ತದೆ. ಕೊಡುವುದಾದರೆ ಶಾಶ್ವತವಾದದ್ದನ್ನು ಕೊಡು, ಕೊಟ್ಟು ಕಿತ್ತುಕೊಳ್ಳುವುದಾದರೆ ಏನನ್ನೂ ಕೊಡಬೇಡ ನನ್ನಪ್ಪ. ಜವಾಬ್ದಾರಿಗಳು ಹೆಚ್ಚಾದಂತೆ ಮನುಷ್ಯನ ಮೌನಕ್ಕೆ ಶರಣಾಗುತ್ತಾನೆ. ಎಲ್ಲರೂ ನಮ್ಮವರೇ, ಆದರೆ ಯಾರಿಂದಲೂ ಏನನ್ನೂ ಬಯಸಬೇಡಿ. ಅದು ಸಿಗದೇ ಇದ್ದಾಗ ಈ ಪ್ರಶ್ನೆ ಹುಟ್ಟುತ್ತದೆ. ಚಿಂತೆ ಪಡಬೇಡಿ, ರಾಯರಿದ್ದಾರೆ. ಎಲ್ಲಿ ಒಳ್ಳೆತನ, ಪರಿಶುದ್ಧ ಮನಸ್ಸು ಇರುತ್ತದೆಯೋ ಅಲ್ಲಿ ಖಂಡಿತ ಭಗವಂತ ಇರುತ್ತಾರೆ. ನಮ್ಮ ರಾಯರಿದ್ದೇ ಇರುತ್ತಾರೆ. ಭಗವಂತನಿಗೆ ತಿಳಿದಿದೆ ಯಾರಿಗೆ ಯಾವಾಗ ಯಾವುದನ್ನು ನೀಡಬೇಕು ಎಂದು. ತಾಳ್ಮೆಯಿಂದ ಇರಿ. ಪ್ರತಿ ದುಃಖದ ನಂತರ ಸಂತೋಷ, ಸುಖವು ಬಂದೇ ಬರುತ್ತದೆ. ನಿನ್ನ ರಹಸ್ಯಗಳನ್ನು ನಿನ್ನಲ್ಲಿಯೇ ಇರಲಿ. ಏಕೆಂದರೆ ಎಲ್ಲರೂ ನಿನಗೆ ಒಳ್ಳೆಯದನ್ನೇ ಬಯಸುವುದಿಲ್ಲ. ಏನೇ ಕಷ್ಟ ಸುಖ ಇದ್ದರೂ ರಾಯರ ಜೊತೆ ಮಾತ್ರ ಹಂಚಿಕೊಳ್ಳಿ. ಇವನು ನನ್ನ ಭಕ್ತನು ಎಂದು ಕರುಣೆ ತೋರಿಸು ನೋಡು ತಂದೆ. ಅನ್ನುಕೊಳ್ಳುವುದು ಜೀವನವಲ್ಲ, ಹೊಂದಿಕೊಳ್ಳುವುದು ಜೀವನ. ಕಷ್ಟ ಮತ್ತು ಸಮಸ್ಯೆಗಳಿಗೆ ಎರಡು ಔಷಧಿ, ಒಂದು ದುಡಿಮೆ, ಇನ್ನೊಂದು ತಾಳ್ಮೆ. ರಾಯರಿದ್ದಾರೆ. ರಾಯರೇ, ನಿನ್ನ ಹತ್ತಿರ ಒಂದೇ ಕೋರಿಕೆ, ನನ್ನನ್ನು ಯಾರು ಕೈ ಬಿಟ್ಟರೂ ನೀನು ಮಾತ್ರ ಕೈ ಬಿಡಬೇಡ. ನಿನ್ನನ್ನೇ ನಂಬಿರುವೆ ನನ್ನಪ್ಪ.
ನಾವೆಲ್ಲ ತುಂಬಾನೇ ಪುಣ್ಯ ಮಾಡಿದ್ದೀವಿ, ನಮಗೆಂಥ ರಾಯರಿದ್ದಾರೆ. ಎಲ್ಲರನ್ನೂ ಕಾಪಾಡು ತಂದೆ, ಒಳ್ಳೆಯ ಬುದ್ಧಿ ಕೊಡು, ಎಲ್ಲರನ್ನೂ ಕೈ ಹಿಡಿದು ನಡೆಸು ನನ್ನಪ್ಪ. ಪ್ರತಿ ಕ್ಷಣವೂ ನಿನ್ನನ್ನೇ ನಂಬಿ ಸರಿ ದಾರಿಯಲ್ಲಿ ನಡೆಯುತ್ತಿರುವ ಭಕ್ತರ ಕೈ ಹಿಡಿದು ನಡೆಸು ನನ್ನಪ್ಪ. ದೇವರು ಕಷ್ಟ ಕೊಟ್ಟು ಕಾಪಾಡುತ್ತಿದ್ದಾನೆ ಅಂದರೆ ನೀವು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ ಎಂದರ್ಥ. ರಾಯರಿದ್ದಾರೆ. ನನ್ನ ನನ್ನಿಂದ ಏನೂ ಆಗೋಲ್ಲ ಅನ್ನೋ ಬದಲು ನನ್ನಿಂದ ರಾಯರು ಎಲ್ಲವನ್ನೂ ಮಾಡಿಸಬಲ್ಲರು ಎಂಬ ದೃಢವಾದ ನಂಬಿಕೆ ಇರಲಿ. ಕೋಪಕ್ಕೆ ತುತ್ತಾಗಬೇಡಿ, ರಾಯರಿದ್ದಾರೆ. ಸಾವಿರಾರು ಸಮಸ್ಯೆಗಳಿಗೆ ಒಂದೇ ಪರಿಹಾರ, ಅದುವೇ ತಾಳ್ಮೆ. ಜೊತೆಯಲ್ಲೇ ಇದ್ದು ನಂಬಿಕೆಗಳನ್ನು ಕೊಂದವರನ್ನು ಮಾತ್ರ ಕ್ಷಮಿಸಬಾರದು ನನ್ನಪ್ಪ. ಬದುಕಿನಲ್ಲಿ ಯಾವುದೇ ತಪ್ಪು ಮಾಡಿದರೂ ನನ್ನನ್ನು ಕ್ಷಮಿಸಿಬಿಡು ತಂದೆ. ರಾಯರಿದ್ದಾರೆ. ಆಗಾಗ ಎಡವಿ ಬಿದ್ದಿದ್ದೇನೆ. ಪ್ರತಿ ಸಲ ಬಿದ್ದಾಗಲೂ ಕೈ ಹಿಡಿದು ನಡೆಸಿದವನು ನೀನೇ ನನ್ನ ತಂದೆ. ರಾಯರಿದ್ದಾರೆ. ನನ್ನ ಜೀವನದಿಂದ ಕೆಲವರನ್ನು ದೂರ ಮಾಡಿರುವ ನೀವು, ನೀವು ಏನೇ ಮಾಡಿದರೂ ನನ್ನ ಒಳ್ಳೆಯದಕ್ಕೆ ಎಂದು ನಿಮ್ಮನ್ನೇ ನಂಬಿರುವೆ ನಾನು. ರಾಯರಿದ್ದಾರೆ. ಬಾಡದ ಹೂವಿನ ಹಾಗೆ ನೋಡಿಕೊಳ್ಳೋಕೆ ರಾಯರಿದ್ದಾರೆ, ನಮ್ಮ ರಾಯರಿದ್ದಾರೆ. ನೀವು ಯಾರು ಕಣ್ಣೀರು ಹಾಕಬೇಡಿ, ನಮ್ಮ ರಾಯರಿದ್ದಾರೆ. ಎಲ್ಲಿದ್ದರೇನು ನಾ ಹೇಗಿದ್ದರೇನು ನಾ ರಾಘವೇಂದ್ರ, ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ಶ್ರೀ ಗುರು ರಾಘವೇಂದ್ರ. ನಾವು ರಾಯರಿಗೆ ಯಾವಾಗಲೂ ಹೇಳುತ್ತಿರುತ್ತೇವೆ, ಪ್ರತಿಯೊಬ್ಬ ಮಾಡುವುದು ನೋವು ಅದು ಭಗವಂತನಿಗೆ ಹತ್ರ ಆಗೋಕೆ ದಾರಿ. ಯಾವತ್ತು ಜಗತ್ತು ನಿಮ್ಮನ್ನು ದ್ವೇಷಿಸುತ್ತದೆಯೋ, ನೆಂಟರು ದ್ವೇಷಿಸುತ್ತಾರೋ, ನಂಬಿದವರು ಮೋಸ ಮಾಡುತ್ತಾರೆ, ಆವಾಗ ಭಗವಂತ ನಿಮ್ಮನ್ನು ಪ್ರೀತಿಸುತ್ತಿರುತ್ತಾರೆ ಎಂಬುದು ಗೊತ್ತಿರಲಿ. ನಮ್ಮ ರಾಯರಿದ್ದಾರೆ. ನೋಡು ನೋಡು ಅಲ್ಲಿ ನೋಡು, ಕನಕಾಂಬರದ ಅಲಂಕಾರ ನೋಡು, ಚಂದ ನೋಡು ಚಂದ ನೋಡು, ರಾಯರ ಅಲಂಕಾರ ನೋಡು. ಸಮಯ ಅನ್ನೋದು ಎಂಥವರನ್ನು ಕೀಳಾಗಿ ನೋಡುವಂತೆ ಮಾಡುತ್ತದೆ. ಆದರೆ ಪರಿಸ್ಥಿತಿ ಎಷ್ಟೇ ಕೆಟ್ಟದಾಗಿ ಇದ್ದರೂ ಒಂದಲ್ಲ ಒಂದು ದಿನ ಆ ಸಮಯವನ್ನೇ ಅವರ ವ್ಯಕ್ತಿತ್ವವನ್ನು ಎತ್ತು ತೋರುತ್ತದೆ. ತಾಳ್ಮೆ ಇರಬೇಕು ಅಷ್ಟೇ. ಪ್ರತಿಯೊಬ್ಬ ವ್ಯಕ್ತಿಗೂ ತಾಳ್ಮೆ ತುಂಬಾನೇ ಮುಖ್ಯ. ತಾಳ್ಮೆಯಿಂದ ಒಂದು ನಿಮಿಷ ಯೋಚನೆ ಮಾಡಿ ನೋಡಿ, ನಿಮ್ಮ ಬದುಕು ಬಂಗಾರವಾಗುತ್ತದೆ. ರಾಯರಿದ್ದಾರೆ. ನಿನ್ನಲ್ಲಿ ಒಳ್ಳೆಯ ಮನಸ್ಸಿದ್ದರೆ ಬೇರೆಯವರ ಶಾಪವೂ ಆಶೀರ್ವಾದವಾಗುತ್ತದೆ. ರಾಯರಿದ್ದಾರೆ. ಬೇಕಾದವರೆಲ್ಲ ಕೈ ಬಿಟ್ಟಾಗ, ಧೈರ್ಯ ಕಳೆದುಕೊಂಡಾಗ, ಸೋಲುತ್ತಿದ್ದೇನೆ ಎಂಬ ಭಯಪಟ್ಟಾಗ, ಯಾವುದೇ ದಾರಿ ಕಾಣಿಸದೇ ಇದ್ದಾಗ ನಮ್ಮನ್ನು ಗೆಲುವಿನ ಕಡೆಗೆ ನಡೆಸುವ ಮತ್ತು ಧೈರ್ಯ ತುಂಬುವ ಒಂದೇ ಒಂದು ಮಾತು ರಾಯರಿದ್ದಾರೆ.
ಕೆಲವರು ನಿನ್ನ ಬಗ್ಗೆ ತಪ್ಪಾಗಿ ಮಾತನಾಡುತ್ತಿದ್ದಾರೆ ಎಂದರೆ ಚಿಂತಿಸದಿರು. ಏಕೆಂದರೆ ಅವರಿಗೆ ನಿನ್ನಲ್ಲಿರುವ ಒಳ್ಳೆತನದ ಬಗ್ಗೆ ಹೊಗಳಲು ಬೇರೆ ಮಾರ್ಗ ಗೊತ್ತಿರುವುದಿಲ್ಲ. ರಾಯರಿದ್ದಾರೆ. ಇದೇ ಸತ್ಯ. ಯಾರಿಗೆ ಯಾರೂ ಇಲ್ಲ, ನಿನಗೆ ನೀನೇ ಎಲ್ಲ. ಅವರು ನನ್ನವರು ಎಂದು ನಂಬಿ ಮೋಸ ಹೋದೆ, ಇವರು ನನ್ನವರು ಎಂದು ನಂಬಿ ನೋವಿನಲ್ಲಿ ನೊಂದು ಬೆಂದು ಬಳಲಿ ಹೋದೆ ಎಂದು ಕೊರಗುವುದು ಬೇಡ, ಚಿಂತಿಸುವುದು ಬೇಡ. ಏಕೆಂದರೆ ನಿನ್ನ ಜೀವನದಲ್ಲಿ ಬರುವ ಪ್ರತಿಯೊಬ್ಬ ವ್ಯಕ್ತಿಯು ಒಂದೊಂದು ಪಾಠವನ್ನು ಕಲಿಸಲು ಮಾತ್ರ ಬಂದಿರುತ್ತಾರೆ ಅಷ್ಟೇ ಎನ್ನುವುದನ್ನು ತಿಳಿದುಕೊಳ್ಳಬೇಕು. ರಾಯರಿದ್ದಾರೆ. ಸತ್ಯದ ದಾರಿಯಲ್ಲಿ ನಡೆಯುವ ಜನರಿಗೆ ಅಡ್ಡಿ, ಆತಂಕ, ಸಮಸ್ಯೆಗಳು ಎದುರಾಗುತ್ತದೆ. ಆದರೆ ರಾಯರು ಎಂದೂ ಅವರ ಜೀವನ ದೋಣಿಯನ್ನು ಮುಳುಗಲು ಬಿಡುವುದಿಲ್ಲ. ರಾಯರಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.